ಬರ್ರಿ, ಸ್ನೇಹಿತನ ಭೇಟಿಯಾಗಿ ಹೊಂಟಿವಿ. ಭಾಳ ದಿವಸ ಆತು. ಹೊಲ್ದಾಗ ನಾನು ನೋಡೋಣ, ಎಲ್ಲಿದಾನು, ಹೆಂಗದಾನು. ಮಾಡೈತಿ, ಮುಗುಲೈತಿ, ಮಳೆ ಐತಿ, ಆದ್ರೆ ಹೋಗೋಣ ಬರ್ರಿ. ಹೊಲ ಎಲ್ಲ ಹೊಲ ಇದು ಜಮೀನು ನೋಡ್ರಿ, ಹಿಂದೆ ಹೆಂಗೆ ಕಾಣ್ತೈತಿ, ಅಲ್ಲೈತಿ ಹೋಗೋದು ನಾವು. ಇದು ಹಾದಿ ಕಾಲಾದಿ ಹೋಗ್ಬೇಕು ನಡ್ಕೋತ. ಬರ್ರಿ ಹೋಗೋಣ. ಮಳೆ ಬೇರೆ ಐತಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಮಳ್ಯಾಗ ಹೋಗೋ ಮಜಾನ ಬೇರೆ ಐತಿ. ಬರ್ರಿ, ನೋಡ್ಕೊಂಡು ಅಡ್ಡಾಡಿ ಬರೋಣ. ಭಾಳ ದಿವಸ ಆತು ನಾನು ಬಂದಿದ್ದಿಲ್ಲ. ಮುಂದೆ ಹೋದಿಂದ ಅಲ್ಲಿ ನಾಯಿ ಅದಾವು, ನಾಯಿ ಸಾಕ್ಯಾರು, ಮಸ್ತ್ ಅದಾವ ನಾಯಿ. ನೋಡ್ಕೊಂಬರು ಬರ್ರಿ. ಅಲ್ಲಿ ಐತಿ ನೋಡ್ರಿ, ಅಲ್ಲಿ ಕಾಣ್ತೈತಿ. ಹಾಂ, ಅಲ್ಲಿ ಹೋಗ್ಬೇಕು ಆ ಗಿಡತನ. ಇದೆಲ್ಲ ಹೊಲ ಅಲ್ಲಿಂದ ಆ ರೋಡ್ ಹಿಡ್ಕೊಂಡು ಇಲ್ಲಿ ಎಲ್ಲ ಐತಿ. ಮ್ಯಾಲೆ ಮಾಡದ ಮುಗುಲ್ ಐತಿ.